Hi guys, welcome back to my channel Kavana's Vlogs. ನಾನಿವತ್ತು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇದು ಸೇಮಂತ ಆಗಿದ್ದು ನೆಕ್ಸ್ಟ್ ಡೇ ನಾವು ಊರಿಗೆ ಹೋದ್ವಿ. ಊರಿಗೆ ಹೋಗಿದ ನಂತರ ಅಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ದೃಷ್ಟಿ ತೆಗೆಯೋದು ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗೋದಿತ್ತು, ಮಾಡೋದಕ್ಕಾಗಲಿಲ್ಲ. ಸೊ ನೆಕ್ಸ್ಟು ಹಾಸ್ಪಿಟಲ್ಗೆ ಹೋಗೋದಿತ್ತು. ಅದರಿಂದ ನೆಕ್ಸ್ಟ್ ಡೇಗೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು Kavana's Vlogs ಇನ್ನೊಂದು ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ.
ಅಲ್ಲಿ ಜಾಗ ಎತ್ಕಲ್ಲ ಅಂದ್ರೆ ಹಿಂದೇನು ಜಾಗ ಇರ್ತದೆ.
ಅಲ್ಲಿ ಕುತ್ಕೊಳಕ್ಕಾಗಲ್ಲ, ಲಗೇಜ್ ಇಟ್ಬಿಡ್ತೀವಲ್ಲ.
ಗಾಡಿ
ಇಳಿ ಬಾ.
ಗಾಡಿ ತಗೊಂಡ್ ಬಾ, ಕಾರ್ ನಮ್ಮ ಕಾರ್ ತಗೊಂಡ್ ಬಾ.
ಪಟಾಕಿ ತಗೊಬರಕ್ ಹೋಗಿ ತಾತ ಜೊತೆ.
ಬಾ, ತಗೊಂಡ್ ಬರಮ್ಮ, ಪಟಾಕಿ ಹೋಗ್ತೀವಿ ನಾವು ಸುತ್ತಿ ಪಟಾಕಿ ಹೋಗ್ತೀವಿ. ಬಾರಮ್ಮ ಬಾಲಿ ಬಾ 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 ಬಾ. ನಾನು
ನಾವು ಇಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊಬರಕ್ ಹೋಗ್ತೀವಿ ಮಗ್ನೆ, ಇಂಜೆಕ್ಷನ್ ಆಸ್ಪತ್ರೆಗೆ. ಬೇಡ ಹೋಗಿ, ನಿಮ್ಮ ಮಕ್ಕಳು ತೊಳೆದಿಲ್ಲ ನೋಡಲ್ಲಿ.
ಚಪ್ಪಲಿ ಹಾಕೋ, ಟೈಮ್ ಆಯ್ತದೆ 10 ಕೆಜಿ.
ನಮಗೆ ಹೆಂಗಿದ್ರು ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗೋದಿತ್ತಲ್ಲ ಅಂದ್ಕೊಂಡು ನಾವು ಹಂಗೆ ಹೋಗ್ತಿದ್ವಿ, ಆನ್ the way ಹೋಗ್ತಿದ್ವಿ. ಅವ್ರು ನಮ್ಮ ಅಕ್ಕನ ನಾಗಮಂಗಲದಲ್ಲೇ ಡ್ರಾಪ್ ಮಾಡೋದ್ವಿ. ನಮ್ಮ ಭಾವ ಹಂಗೂ ಬರ್ತೀನಿ ಅಂದರು, ಪರವಾಗಿಲ್ಲ ಬರ್ತೀನಿ, ನಾಗಮಂಗಲದವರೆಗೂ ಹೆಂಗಿರು ಕವನವ್ರು ಬರ್ತಾರಲ್ಲ ಅಂದ್ಕೊಂಡು ನಮ್ಮ ಅಕ್ಕನೂ ಕೂಡ ಹೇಳಿದ್ಲು. ಆದ್ದರಿಂದ ಇವಳು ಹೋಗಿದ ತಕ್ಷಣ ಅವರು ಅಲ್ಲಿ ಕರ್ಕೋತಾರೆ. ಇವಾಗ ಹೋಗ್ತಾ ಇದ್ದೀವಿ, ಅವರನ್ನು ಬಿಟ್ಟಾಯಿತು. ಅವಳಿಗೂ ಸಹ ಬೇಗನೆ ಬಸ್ ಸಿಕ್ತು. ಅದಾಗಿದ ನಂತರ ನಾವು ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀವಿ. ಹಾಸ್ಪಿಟಲ್ಗೆ ಹೋಗಿ ಅದು ಡಾಕ್ಟ್ರು ಮೀಟ್ ಮಾಡಿದ್ದೆ ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅವ್ರಿಗೆ 4 ಆಪ್ರೇಷನ್ ಐತಂದರೆ ತುಂಬಾ ಲೇಟಾಗಿ ಬಂದರು ಅವರು. ಆಗ ಅಲ್ಲಿ ಹಾಸ್ಪಿಟಲೆಲ್ಲ ಮುಗಿಸ್ಕೊಂಡು ಅವರು ಸ್ಕ್ಯಾನಿಂಗು ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಬರ್ತಾರೆ. ನೆಕ್ಸ್ಟ್ ವೀಕ್ ಹೋಗಬೇಕು. ನೆಕ್ಸ್ಟು ರಿಟರ್ನ್ ಬರ್ತಾಯಿದ್ದೀವಿ. ಅಚ್ಚುನೂ ಕೂಡ ತುಂಬ ಹಠ ಮಾಡ್ತಿದ್ದ ಬರ್ತೀನಿ ಅಂತ.
ಹೆಂಗೆ ನೀನು ಬಿಟ್ಟೋಗಿದ್ದ ಅಚ್ಚು? ಎಲ್ಲಿಗೆ? ಹಾಸ್ಪಿಟ್ಲ್ ಬರ್ತೀಯ? ಚುಚ್ಚಿಸ್ಕೊಬರಕ್ಕೆ ಹೋಗಿದ್ದು, ಇಂಜೆಕ್ಷನ್ ಹಾಕ್ಸ್ಕೊಬರಕ್ಕೆ. ಹ್ಞೂ, ಕೆಮ್ಮಿತ್ತು, ಇಂಜೆಕ್ಷನ್ ಹಾಕ್ಸ್ಕೊಬರಕ್ಕೆ ಹೋಗಿದ್ದೆ. ನಿನ್ಗೂ ಇಂಜೆಕ್ಷನ್ ಹಾಕ್ಸ್ಬೇಕಾ? ಹ್ಞೂ ಸರಿ.
ಅದು ಕೊಡೋಗ ಅಮ್ಮ.
ಅಪ್ಪಂಗೆ ಟೀ ಕೊಡ್ಲಿ, ಟೀ ಮಾಡೋಣ ನಡಿ ಬಾ.
ನಡಿ.
ಅದ್ನಿ ಬ್ಯಾಗಳಿ.
ನಡಿ ಕಾವತ್ತು.
ನೋಡಿ ನಮ್ದಿದು ಪರಂಗಿ ಮರ. ನಮ್ಮ ಅಪ್ಪ ಇವೆರಡೇ ಚೆನ್ನಾಗಿ ಬೆಳೆಸಿರೋದು.
ಅಪ್ಪ ಬೆಳೆಸಿಲ್ಲ, ಅವೇ ಬಿಟ್ಕೊಂಡವೆ ಬೆಳಿತಾವೆ.
ಬೆಚ್ಚೋಯ್ತೀರ ನೀವು, ಯಾರು ಕೃಷಿ ಮಾಡಿರೋದು ಅಂತ. ಹಂಗಿರ್ತದೆ ನಮ್ಮ ತೋಟ. ಹಾಲು ಹಾಲು ಸೋರ್ತೈತೆ ಕೆಳಗಡೆ ಅದು ನೀರು. ಮಕ್ಕಳ ಮೇಲೆ ಬೀಳ್ಸ್ಕೊಡಕೊಂಡು ಮಿನಿ ಅದು. ಮಮ್ಮಿ ಏನು ಕ್ಯಾಚು.
ನಾವು ಬರೋಷ್ಟೊತ್ತಿಗೆ ಮಮ್ಮಿ ಅನ್ನ ಸಾಂಬಾರು ಹಾಗೆ ವಡೆ ಮಾಡಿತ್ತು. ಏನಕ್ಕೆ ಅಂದರೆ ಸೋಮವಾರ ಬೇರೆ ಅಲ್ವಾ, ನಮ್ಮಪ್ಪ ಶನಿಮಹಾತ್ಮನ ಖಾತೆ ಓದೋಕೆ ಕೂಡ ಹೋಗ್ತಾರೆ. ಅದು ನವಗ್ರಹ ಸಾಮಾನೆಲ್ಲ ಮನೇಲೇ ಇರ್ತವೆ, ಅದು ಕೊಡೋವರೆಗೂ ನಾವು ನಾನ್ ವೆಜ್ ಮಾಡೋದಿಲ್ಲ. ಆದ್ದರಿಂದ ವಡೆ ಮಾಡಿತ್ತು. ಒಂದು ಊಟ ಎಲ್ಲ ಆಯಿತು. ಅವರು ಇನ್ನು ಬೆಳಗ್ಗೆಗೆ ಆಫೀಸ್ಗೆ ಹೋಗ್ಬೇಕಲ್ವ, ಆಮೇಲೆ ಬೇಕಾದ್ರೆ ರಜಾ ಹಾಕೋತೀನಿ ಅಂತ ಅಂದ್ಕೊಂಡು ಹೋಗ್ತೀನಿ ಅಂದರು. ಹಂಗೆ ನಮ್ಮದು ಪರಂಗಿ ಮರ ಇತ್ತಲ್ಲ, ಪರಂಗಿಕಾಯಿ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಮಮ್ಮಿ ಕೇಳ್ತಿದ್ದಾರೆ ಇಲ್ಲಿ. ಎರಡು ಪರಂಗಿ ಮರ ನಾವು ಹಾಕಿಲ್ಲ ಅಂದರೂ ಅದಾಗದೇ ಹುಟ್ಟಿರೋದು. ನೋಡಿ ಎಷ್ಟು ಪರಂಗಿಕಾಯಿ ಬಿಟ್ಟಿದ್ದಾವೆ, ತುಂಬಾ ಖುಷಿಯಾಗುತ್ತೆ.
ಮತ್ತೆ ಇಲ್ಲೇ ಇರು. ನಾನು ಬರಲ್ಲಪ್ಪ, ನಾನು ಬರಲ್ಲ ಅಚ್ಚು.
ಅದನ್ನು ತಗೊಂಡೋಗು, ಆಮೇಲಿಂದ ಕೊಡ್ತೀನಿ.
ಏಯ್, ಅದು ನಿನಗೆ, ನೀನು ಇಲ್ಲಿ ಇರ್ತೀಯ ಅಂದ್ಬಿಟ್ಟು ತಂದಿರೋದು ಅಪ್ಪ ನಿಂಗೆ ಇನ್ನೂ ಚಾಕ್ಲೇಟು ಬಿಸ್ಕೆಟ್ ಏನೇನೋ ತೊಗೊಬಂದೈತೆ ನಿಂಗೆ ಅಂತ. ಏಯ್ ಬೈ ಬಾಯ್ಲಿ, ನಾನು ಬರಲ್ಲ ಅಚ್ಚು, ನೀನು ಒಬ್ಬನೇ ಹೋಗ್ಬೇಕು ಆಮೇಲೆ. ಸರಿ ಹೋಗಿ, ನಾನು ಬರಲ್ಲ. ನಾನು ಜನ್ಯ ಮನೆಗೆ ಹೋಗ್ತೀನಿ. ನಾನು ಮಮ್ಮಿ ಇಬ್ರು ಜನ್ಯ ಮನೆಗೆ ಹೋಗ್ತೀವಿ. ಏಯ್ <laughs>